ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದಾಸನಪುರ ತರಕಾರಿ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಯಾಕಂದರೆ ಎಷ್ಟು ದಿನ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ನ ನೋಡ್ತಿದ್ವಿ. ಹಾಗೆಯೇ ಇವತ್ತು ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡುವಂತಹದ್ದು ತರಕಾರಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು, ಅದು ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಹಾಗಾಗಿ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ತರಕಾರಿ ಬೆಲೆ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ತರಕಾರಿ ಅಂದರೆ ಇದು ಹಸಿಮೆಣಸು. ಇದಕ್ಕೆ 35 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಬಹುದು, 35 ರೂಪಾಯಿಗೆ 1 kg ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಹಸಿಮೆಣಸು ಸಿಗ್ತಾ ಇರೋ ಅಂಥದ್ದು ನೋಡಬಹುದು. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಇದು 35 ರೂಪಾಯಿಗೆ 1 kg ಸಿಗತ್ತೆ. ನೆಕ್ಸ್ಟ್ ಇದು ನವಿಲು ಕೋಸು. ಇದು 16 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಬಹುದು, 16 ರೂಪಾಯಿಗೆ 1 kg ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರೋಂಥದ್ದು ಹಸಿಮೆಣಸು ಅಂದರೆ ದೊಡ್ಡ ಮೆಣಸು ಕ್ಯಾಪ್ಸಿಕಮ್ಮು. ಇದು 30 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಬಹುದು, ಈ ಕ್ಯಾಪ್ಸಿಕಮ್ಗೆ 30 ರೂಪಾಯಿಗೆ 1 kg ಸಿಗ್ತಾ ಇದೆ. ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಬೇಕಾಗತ್ತೆ. ನೆಕ್ಸ್ಟು ನಾವು ನೋಡ್ತಿರೋಂಥದ್ದು 35 ರೂಪಾಯಿಗೆ 1 kg. So ಇದು ಅದು ನೀವೇನು 30 ರೂಪಾಯಿದು ಸ್ವಲ್ಪ ಚಿಕ್ಕ ಸೈಜಲ್ಲಿತ್ತು, ಇದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ ನೋಡಬಹುದು. ಇದು 20 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. ಬೀಟ್ರೂಟು ತರಕಾರಿಯಲ್ಲೂ ಕೂಡ ನಿಮಗೆ ಸೈಜ್ ವೈಸ್ಗಳ ಮೇಲೇ ಡಿಪೆಂಡ್ ಆಗುತ್ತೆ. ನೆಕ್ಸ್ಟು ನಾವು ನೋಡ್ತಿರೋ ಅಂಥದ್ದು ಬೀಟ್ರೂಟ್ಗೆ 21 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. ಫ್ರೆಶ್ ಆಗಿದೆ. ಆ್ಯಂಡ್ 21 ರೂಪಾಯಿಗೆ 1 kg ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸೊ ನೀವು ಯಾರೇ ಆಗಿರಬಹುದು, ನೀವು ಎಲ್ಲಿಂದನೇ ಅಂಗಡಿ ಹಾಕಿರೋರು ಬಂದು ನೀವು ವ್ಯಾಪಾರನ ಮಾಡಬಹುದು. ಇದು 22 ರೂಪಾಯಿಗೆ 1 kg ಸಿಗ್ತಾ ಇದೆ. ಇಲ್ಲಿ ತರಕಾರಿಯಲ್ಲಿ ನಿಮಗೆ ಜಾಸ್ತಿ ಏನು ಡಿಫ್ರೆನ್ಸ್ ಏನು ಬರಲ್ಲ. ಒಂದು ಬೀಟ್ರೂಟ್ ಅಂದರೆ first size, second size, third ಸೈಜಲ್ಲಿ ಡಿಪೆಂಡೆನ್ಸಿ ಇರುತ್ತೆ ಅಷ್ಟೇ. ಇದು 17 ರೂಪಾಯಿಗೆ 1 kg ಸಿಗ್ತಾ ಇದೆ. ಈ ಬದನೆಕಾಯಿ 17 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು, 17 ರೂಪಾಯಿಗೆ. ನೆಕ್ಸ್ಟು ನಾವು ನೋಡ್ತಿರೋಂಥದ್ದು ತೊಗರೆಕಾಯಿ. ಈ ತೊಗರೆಕಾಯಿಗೆ 45 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. 45 ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಈ ರೇಟ್ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರೋಂಥದ್ದು ಹಾಗಲಕಾಯಿ. ಇದು 30 ರೂಪಾಯಿಗೆ 1 kg ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ನೆಕ್ಸ್ಟ್ ನಾವು ನೋಡ್ತಿರೋದು ಇದು ಅವರೆಕಾಯಿ, ಅವಡೆಕಾಯಿ ಎಲ್ಲ ಹೇಳ್ತೀವಿ. ಇದಕ್ಕೆ 38 ರೂಪಾಯಿಗೆ 1 kg ಸಿಗ್ತಾ ಇದೆ ನೋಡಬಹುದು. ಸೊ ನಿಮಗೇನಾದರೂ ನಿಮ್ಮ ಕಡೆ ಯಾವ ಹೆಸರಲ್ಲಿ ಕರೀತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಮ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. 38 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರೋದು ಬೆಂಡೆಕಾಯಿ. 25 ರೂಪಾಯಿಗೆ 1 kg ಬೆಂಡೆಕಾಯಿ ಸಿಗ್ತಾ ಇದೆ ನೋಡಬಹುದು. ಇದು ಹೋಲ್ಸೇಲ್ ರೇಟಲ್ಲಿ 25 ರೂಪಾಯಿಗೆ 1 kg ಬೆಂಡೆಕಾಯಿ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗತ್ತೆ. ಸೊ ದಾಸನಪುರ ಮಾರ್ಕೆಟ್ ಬಂದ್ಬಿಟ್ಟು ತರಕಾರಿ ಮಾರ್ಕೆಟ್ಗೆ ಇದಿರುತ್ತೆ, ತರಕಾರಿ ಮಾರ್ಕೆಟ್ ಏನೆಂದು. ಹಾಗಾಗಿ ನಿಮಗೆ 25 ರೂಪಾಯಿಗೆ ತರಕಾರಿ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋಂಥದ್ದು. ಎಲ್ಲ ತರಕಾರಿನೂ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗತ್ತೆ. ಸೊ ಯಾರೆಲ್ಲ ಅಂಗಡಿ ಹಾಕಿರೋರು ಬಂದು ವ್ಯಾಪಾರನ ಮಾಡಬಹುದು. ಇದು 12 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, 12 ರೂಪಾಯಿಗೆ 1 ಕೆಜಿ ಎಲೆಕೋಸು ಸಿಗತ್ತೆ. ನೆಕ್ಸ್ಟ್ ನಾವು ನೋಡ್ತಿರೋದು ಹೀರೆಕಾಯಿ. ಇದು 40 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, 40 ರೂಪಾಯಿಗೆ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಯಾರೆಲ್ಲ ರೈತರು ಬೆಳೆದಿರುವಂತಹವರು ನೀವು ಕೂಡ ದಾಸನಪುರ ಮಾರ್ಕೆಟ್ಗೆ ತರಬಹುದು ತರಕಾರಿನ. ಇದು 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು. ಸೀಮೆ ಬದನೆಕಾಯಿ 20 ರೂಪಾಯಿಗೆ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಅದು ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ತರಕಾರಿ ಸಿಗೋ ಅಂಥದ್ದು ನೋಡಬಹುದು. ಯಾರೆಲ್ಲ ದಾಸನಪುರ ಮಾರ್ಕೆಟ್ಗೆ ಬರ್ತಾ ಇದ್ದೀರೋ ನೀವು ಕೂಡ ತರಕಾರಿನ ಕೊಂಡ್ಕೊಂಡು ಹೋಗಬಹುದು. ಇದು 75 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಬಟಾಣಿ ನೋಡಬಹುದು. ಬಟಾಣಿಗೆ ಇವಾಗ ರೇಟ್ ಜಾಸ್ತಿನೇ ಇದೆ. ನಾರ್ಮಲಾಗಿ ನಾವು ಕೆಲವೊಂದೊಂದು ಅಂಗಡಿಗೆ ಹೋಗಿ ಕೇಳಿದ್ರೆ ಸಿಗಲ್ಲ, ಯಾಕಂದರೆ ರೇಟ್ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು. ನೋಡಬಹುದು, ಇದು 20 ರೂಪಾಯಿಗೆ 1 ಕೆಜಿ. ಕೆಂಪು ಕ್ಯಾರೆಟ್ ಸಿಗ್ತಾ ಇರೋದು ನೋಡಬಹುದು. 20 ರೂಪಾಯಿಗೆ 1 ಕೆಜಿ ಈ ಕ್ಯಾರೆಟ್ ಸಿಗ್ತಾ ಇದೆ. ಸೊ ಯಾರೆಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಂಡ್ಕೊಳ್ಬೇಕಂತಿದ್ದೀರೋ ಬೇಗ ಬಂದು ಕೊಂಡ್ಕೊಳ್ಬಹುದು. ಇದು ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರೋ ಅಂಥದ್ದು. ನೆಕ್ಸ್ಟು ನಾವು ನೋಡ್ತಿರೋ ಅಂಥದ್ದು ಹಾಗಲಕಾಯಿ. ಇದು 27 ರೂಪಾಯಿಗೆ 1 ಕೆಜಿ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. 27 ರೂಪಾಯಿಗೆ 1 ಕೆಜಿ ನೋಡಬಹುದು. ಹಾಗಲಕಾಯಿ ಕೂಡ ಫ್ರೆಶ್ ಆಗಿದೆ, ನೋಡ್ಕೊಳ್ಳಿ. ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಿ. ನೆಕ್ಸ್ಟು ನಾವು ನೋಡ್ತಿರೋ ಅಂಥದ್ದು ಈ ಹಾಗಲಕಾಯಿಗೆ 42 ರೂಪಾಯಿಗೆ 1 ಕೆಜಿ. ಇದಕ್ಕೆ ಹಾಗಲಕಾಯಿ ಅಂತಾರೆ, ಬಟ್ ನಿಮಗೇನು ಬೇರೆ ಏನಾದರೂ ಹೆಸರು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. 42 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸೊ ಯಾರೆಲ್ಲ ದಾಸನಪುರ ಮಾರ್ಕೆಟ್ಗೆ ಬರ್ತಾ ಇದ್ದೀರೋ ತರಕಾರಿಗೆ ನೋಡ್ಕೊಳ್ಬಹುದು. ದಿನದ ರೇಟನ್ನ ನೀವು ತಿಳ್ಕೊಳ್ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತರಕಾರಿ ರೇಟ್ ಬೇಕು ಅಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟು ನಾವು ನೋಡ್ತಿರೋದು ಚಪ್ರದ ಅವರೆಕಾಯಿ. ಇದು 47 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ದಾಸನಪುರ ಮಾರ್ಕೆಟ್ನಲ್ಲಿ 47 ರೂಪಾಯಿಗೆ 1 ಕೆಜಿ ಚಪ್ರದ ಅವರೆಕಾಯಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರೋದು ಕ್ಯಾರೆಟು 60 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, ಇದು ನಾರ್ಮಲ್ ಆಗಿರುವಂತಹ ಕ್ಯಾರೆಟು. ಸೊ ಇದು 60 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಹೀಗೇನೆ ಇನ್ನೂ ಜಾಸ್ತಿ ತರಕಾರಿ ರೇಟನ್ನು ತಿಳ್ಕೊಳ್ಬೇಕು ಅಥವಾ ಇನ್ನೂ ಟೊಮೊಟೊ ಅಥವಾ ಬೇರೆ ಬೇರೆ ತರಕಾರಿಗಳ ರೇಟು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟು ತರಕಾರಿ ವೀಡಿಯೋಗಳು ಬೇಕು ಅಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರೋ ಅದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ದಾಸನಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಾ ಇದೆ ತರಕಾರಿಗೆ ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋಯಿಂದ ನಿಮಗೇನಾದರೂ ಹೆಲ್ಪ್ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿನ್ನೆ ವಿಡಿಯೋದಲ್ಲಿ ನಾನು ಕೇಳಿದ್ದೆ ದಾಸನಪುರ ಮಾರ್ಕೆಟ್ ಬಗ್ಗೆ ವಿಡಿಯೋಗಳು ಬೇಕಾ ಅಂತ ಹೇಳ್ಬಿಟ್ಟು. ಕಮೆಂಟ್ ಮಾಡಿದ್ದೀರಾ, ದಾಸನಪುರ ಮಾರ್ಕೆಟ್ದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇದರಲ್ಲಿ ಕೂಡ ನಾನು ಟ್ರೈ ಮಾಡ್ತೀನಿ. ಬಟ್ ಇವಾಗ ತರಕಾರಿ ವಿಡಿಯೋಗಳನ್ನ ಹಾಕಿದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.